Vishwa Bharathi ಎಲ್ಲ ಸಬ್ಸ್ಕ್ರೈಬರ್ಸ್ಗೆ, ವೀಕ್ಷಕರಿಗೆ ಸ್ವಾಗತ. ಇವತ್ತು ಒಂದು ಒಳ್ಳೆ ಮನಸ್ಸಿನ ವ್ಯಕ್ತಿಯ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಅವರು ಮಹಾನಾಯಕ ತಂಡ ಕಟ್ಕೊಂಡು ಸಮಾಜಮುಖಿ ಕೆಲಸಗಳಿಂದ ಕಳೆದ ಹತ್ತು ವರ್ಷಗಳಿಂದ ಬೆಂಗಳೂರಿನ-ಹೆಣ್ಣೂರು, ಲಿಂಗರಾಜಪುರ, ಬಾಣಸವಾಡಿ, ಹೆಬ್ಬಾಳ ಈ ಸುತ್ತಮುತ್ತ ಪ್ರದೇಶಗಳಲ್ಲಿ ಅನೇಕ ಸೇವಾ ಕಾರ್ಯಗಳನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಜೊತೆಗೆ Vishwa Bharathi ಕ್ರೀಡಾ ಮತ್ತು ಸಾಂಸ್ಕೃತಿಕ ಕೇಂದ್ರ ಯಲಹಂಕದ ತಂಡದ ಜೊತೆನೂ ಕಳೆದ ನಾಲ್ಕು ವರ್ಷಗಳಿಂದ ಕರೋನಾ ವೇಳೆ ಉಂಟಾದ ಸಂದಿಗ್ಧ ಸ್ಥಿತಿಯನ್ನ ತಮ್ಮ ಕೈಲಾದ ಸೇವಾ ಕಾರ್ಯಗಳ ಮೂಲಕ ತಿಳಿಗೊಳಿಸ್ತಕ್ಕಂಥ ವ್ಯಕ್ತಿಯೇ ಹರೀಶ್ ಬಾಬು. ಈ ಹರೀಶ್ ಬಾಬು ಕರೋನಾ ವೇಳೆ Vishwa Bharathi ಮೂಲಕ ಎರಡು ಸಾವಿರಕ್ಕೂ ಹೆಚ್ಚು ಗಿಡಗಳನ್ನು ನೆಟ್ಟಿದ್ದಾರೆ. ಕರೋನಾ ವೇಳೆ, ಲಾಕ್ಡೌನ್ ವೇಳೆ ಹಸಿದಂತವ್ರಿಗೆ ಅಕ್ಕಿ ಕೊಡು, ಅನ್ನ ಸೇವಾ ಕಾರ್ಯಗಳನ್ನು ಮಾಡೋದ್ರ ಮೂಲಕ ಜನಜನಿತರಾಗಿದ್ದಾರೆ. ಅವರೇ ಇವತ್ತಿನ ನಮ್ಮ ಸ್ಟೋರಿಯ ನಾಯಕರು. ಹೇಳಿ ಅಣ್ಣ.
ಹೇಳ್ರಿ.
ಒಂದು ಹದಿನೈದು ವರ್ಷ ಅವನಿಗೆ, ಆವಾಗೇ ಸ್ಟಾರ್ಟ್ ಮಾಡ್ಕೊಂಡ ಸಮಾಜ ಸೇವೆ ಮಾಡಬೇಕು. ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಪಾಪ ಬಡವ್ರಿಗೆ ಅಂದರೆ, ಅಮ್ಮ ಏನಾದರೂ ತೆಗೆದು ಕೊಡಮ್ಮ ಅವ್ರಿಗೆ, ಇದಮ್ಮ ಐದು ಸಾವಿರ ಇದೆ, ಹತ್ತು ಸಾವಿರ ಇದೆ, ಎಷ್ಟೋ ಅವನ ಕೈಯಲ್ಲಿ ಮೇಲೆ ಬಂದಿದ್ದು ಕಾಸೆಲ್ಲ ಆ ಥರ ದಾನ ಧರ್ಮ ಮಾಡ್ತಿದ್ದ. ಯಾರಿಗೂ ಹೇಳ್ತಾ ಇರಲಿಲ್ಲ, ನನ್ಗೆ ಮಾತ್ರ ಗೊತ್ತಾಗ್ತಾಯಿತ್ತು. ಅಷ್ಟು ಒಳ್ಳೆಯ ಗುಣ ಅವನಿಗೆ. ನಾನು ತುಂಬ ಹೆಮ್ಮೆ ಪಡ್ತೀನಿ. ಹುಟ್ಟುಹಬ್ಬ ಇದೆ. ದೇವ್ರು ಅವನಿಗೆ ಇನ್ನೂ ಹೆಚ್ಚೆಚ್ಚಾಗಿ ಒಳ್ಳೆಯ ಧೈರ್ಯ, ಶಕ್ತಿ, ಬಲ ಎಲ್ಲ ಕೊಟ್ಟು ಆ ದೇವ್ರು ಕಾಪಾಡ್ಕೊಂಬರಲಿ.
ಚಿಚ್ಚಪ್ಪ ಯಾವಾಗ್ಲೂ ಒಂದು ಇನ್ಸ್ಪಿರೇಷನ್ ಆಗೇ ಇದ್ದಾರೆ. ನನ್ಗೆ ಆಲ್ವೇಸ್ ಅವ್ರ ಜೊತೆ ಓಡಾಡಬೇಕು, ಅವ್ರ ಥರ ಸಮಾಜ ಸೇವೆ ಮಾಡಬೇಕು, ತುಂಬ ಎಕ್ಸೈಟಿಂಗ್ ಆಗಿರುತ್ತೆ ಅದೆಲ್ಲ ಮಾಡೋಕ್ಕೆ. ಆ್ಯಂಡ್ ತುಂಬ ಜೆನ್ಯೂನ್ ಪರ್ಸನ್ ಅವರು, ಏನೋ ಒಂದು ಸ್ವಾರ್ಥ ಇಲ್ಲದೆ ಎಲ್ಲನೂ ಮಾಡ್ತಾರೆ. ಆ್ಯಂಡ್ ನಾನು ನೋಡ್ತಾ ನೋಡ್ತಾ I mean ತುಂಬ ಕಲ್ತ್ಕೋಬೋದು ಅವರಿಂದ. ಆ್ಯಂಡ್ ನನಗೆ ಯಕ್ಷಗಾನ ಅಲ್ಲಿ ಅಷ್ಟೇನು ಇಂಟ್ರೆಸ್ಟ್ ಇರಲಿಲ್ಲ, ಅಯ್ಯೋ ಯಾರು ಮಾಡ್ತಾರೆ, ಬೆಳಿಗ್ಗೆ ಎದ್ದೇಳಬೇಕು ಹಂಗಂತ ಇತ್ತು. ಆವಾಗ ನಮ್ಮ ಡ್ಯಾಡಿ, ನಮ್ಮ ಚಿಕ್ಕಪ್ಪನೇ ಜಾಸ್ತಿ ಪ್ರೋತ್ಸಾಹ ಕೊಟ್ಟು ನಮಗೆ ಇದು ಹಿಂಗೆಲ್ಲ ಮಾಡಬೇಕು, because ನೀನು ಮಿಸ್ ಮಾಡ್ಕೋತೀಯ ಇದೆಲ್ಲ ಅಂತ ನಮಗೆ ಎಂಕರೇಜ್ ಮಾಡಿಬಿಟ್ಟು ಮಾಡಿಸಿದ್ದು. ಹ್ಯಾಪಿ ಬರ್ತ್ಡೇ ಚಿಚ್ಚಪ್ಪ.
கொடி அம்மதினி அண்ணரடி.
ಅವ್ರ ಬಗ್ಗೆ ಮಾತಾಡಬೇಕಂದ್ರೆ ತುಂಬಾ ಜಾಸ್ತಿ ಮಾತಾಡಬೇಕಾಗುತ್ತೆ. ಯಾಕಂದರೆ ಹರೀಶ್ ಅವರು ನಾನು ನೋಡ್ದಂಗೆ ಮಹಾನಾಯಕ ಅಂಬೇಡ್ಕರ್ ಸಂಘ ಕಟ್ಟಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿಸ್ತಾ, ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆಗಳು, ವಿದ್ಯಾ ಚಟುವಟಿಕೆಗಳಲ್ಲಿ ಕೂಡ ಭಾಗವಹಿಸಿ ಶಾಲಾ ಮಕ್ಕಳಿಗೆ ಯಾವುದೇ ರೀತಿ ಆಗಿರ್ಬೋದು ಸಹಾಯ ಸಹಕಾರ ಮಾಡುತ್ತಾ, ಮತ್ತು ಸಮಾಜದಲ್ಲಿ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಎಲ್ಲ ರೀತಿಯಲ್ಲೂ ಒಳ್ಳೆಯ ಸಮಾಜಮುಖಿ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದು ನಿಜವಾಗಲೂ ನಮಗೆ ಹೆಮ್ಮೆ ಇದೆ. ಅವರ ಈ ಕಾರ್ಯಗಳು ನಿರಂತರವಾಗಿ ಹೀಗೆ ನಡ್ಕೊಂಡು ಹೋಗಲಿ. ಹುಟ್ಟುಹಬ್ಬ ಈ ಶುಭ ಸಂದರ್ಭದಲ್ಲಿ ನಾನು ಅವರಿಗೆ ಅಭಿನಂದನೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸರ್, ನಾವು ಐದಾರು ವರ್ಷದಿಂದ ಹರೀಶ್ ಅವ್ರನ್ನ ನಾವು ಗಂಗಾಧರ್ ಮುಖಾಂತರ ನಾವು ಅವ್ರ ಪರಿಚಯ ಆಗಿದ್ದು, ಅವ್ರ ಸಿಸ್ಟರ್ ಮುಖಾಂತರ. ತದನಂತರ ನೀವೂ ಭೇಟಿಯಾದ್ರಿ. ಆಮೇಲೆ ಇನ್ನೊಬ್ಬರು ಅವರ ಕೇಶವ್ ಅವ್ರ ಜೊತೆನಲ್ಲಿ ಕೂಡ ಅವರು ಬಹಳ ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಪ್ರಪ್ರಥಮವಾಗಿ ಅವರು ನಮ್ಮನ್ನು ಒಂದು ಸಲ ಭೇಟಿಯಾಗಿ ನಮ್ಮ ಸರ್ಕಾರಿ ಶಾಲೆಗೆ ಚಾಕ್ಲೇಟ್ ಕೊಡಬೇಕು, ಬಿಸ್ಕೆಟ್ ಕೊಡಬೇಕು ಅಂದಾಗ ನಮಗೆ ಭಾಳ ಸಂತೋಷ ಆಯಿತು. ಅವರ ಸಮಾಜಮುಖಿ ಕಾರ್ಯಕ್ರಮವನ್ನು ಕಂಡು ನಾವೇ ಬೆರಗಾದ್ವಿ, ನಾವು ಗಂಗಾಧರ್ ಇಬ್ಬರೂ. ಆದರೆ ಇನ್ನೂ ಅನೇಕ ಕಾರ್ಯಕ್ರಮಗಳಲ್ಲಿ ಅವರು ಒಂದು ಎಲೆಮರೆ ಕಾಯಿ ಕಾಯಿಯಾಗಿ ದುಡಿತಾ ಇದ್ದಾರೆ. ಹಾಗೆ ಹರೀಶ್ ಅವರು ಈಗ ರಾಜಕೀಯದಲ್ಲಿ ಸ್ವಲ್ಪ ತೊಡಗಿಸ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಕಾರ್ಯವೈಖರಿ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಅವ್ರಿಗಿನ್ನೂ ಒಳ್ಳೆಯ ಸ್ಥಾನ ಸಿಗ್ತದೆ ಅಂತ ನಮ್ಮ ನಂಬಿಕೆ ಇದೆ. ಹುಟ್ಟಿದ ಹಬ್ಬಕ್ಕೆ ಅವರಿಗೆ ನಮ್ಮೆಲ್ಲರ ಪರವಾಗಿ, ಹೆಣ್ಣೂರು ಗ್ರಾಮದ ಪರವಾಗಿ, ನಮ್ಮ ಪಕ್ಷದ ಪರವಾಗಿ, ನಮ್ಮ ಸಾಹೇಬ್ರ ಪರವಾಗಿ ಎಲ್ಲರಿಗೂ ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಅವ್ರ ಕುಟುಂಬಕ್ಕೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಮಂಜುನಾಥ ಸ್ವಾಮಿಯಲ್ಲಿ ಕೇಳ್ಕೊತೀನಿ.
ನಮಸ್ಕಾರ. ಹರೀಶ್ ಅಣ್ಣ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ, ವಿಶ್ವಭಾರತಿಯಲ್ಲಿ ನಾವು ಕಂಡಂತ ಹರೀಶ್ ಅಣ್ಣ ಅಂತಂದ್ರೆ ತುಂಬಾ ಉತ್ತಮವಾದಂಥ ಕೆಲಸಗಳು ಮಾಡಿದ್ದಾರೆ. ಕಲಾ ಸಂಜೆಗಳಾಗಿರ್ಬೋದು, ಹೆಣ್ಣೂರು ಭಾಗದಲ್ಲಿ ಯಕ್ಷಗಾನ ಮಾಡಿಸಿದ್ರು. ವನಸಿರಿ ಕಲಾ ಕಾರ್ಯಕ್ರಮದಲ್ಲಿ ಒಂದು ಎರಡು ಸಾವಿರಕ್ಕಿಂತ ಹೆಚ್ಚು ಗಿಡಗಳನ್ನ ನಾವು ನೆಟ್ಟಿದ್ದೀವಿ. ಕೋವಿಡ್ ಟೈಮಲ್ಲಿ ತುಂಬಾ ಅನ್ನದಾತ್ರೆ ಅಂತಾನೆ ಹೇಳ್ಬೋದು. ಈ ಬಡ ಮಕ್ಕಳಿಗೆ ಸ್ಕಾಲರ್ಶಿಪ್ಪು, ಫೀಸ್ ಕಟ್ಟಕ್ ದುಡ್ಡಿಲ್ಲ ಅಂದ್ರೆ ಫೀಸ್ ಕಟ್ಟೋ ಕಾರ್ಯ ಅಂತ ಕೆಲಸಗಳು ಮಾಡಿದ್ದಾರೆ. ಆ, ಹರೀಶ್ ಅಣ್ಣ ಅವರು ತುಂಬಾ ಹೃತ್ಪೂರ್ವಕದ ಧನ್ಯವಾದಗಳು ಹೇಳ್ಬೇಕು.
ಹರೀಶ್ ಅಣ್ಣ, ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ನಿಮ್ಮ ಕುಟುಂಬಕ್ಕೆ, ನಿಮಗೆ ಒಳ್ಳೇದು ಮಾಡಲಿ, ನಿಮ್ಮ ಕನಸೆಲ್ಲ ನನಸು ಮಾಡಲಿ.
ಸಮ ಸಮಾಜದ ಕನಸುಗಾರ, ಸಮಾಜ ಸೇವೆಯ ಹರಿಕಾರ ಈ ನಮ್ಮ ಮಹಾನಾಯಕ. ಹಸಿದ ಮನಕ್ಕೆ, ನೊಂದ ಜನಕ್ಕೆ ಅಮೃತಧಾರೆ ಎರೆಯೋ ಸಾಧಕ, ಸೇವಕ, ಕಾಯಕ ಯೋಗಿ ಜನಜನಿತರಾಗಲಿ, ಈ ಮಹಾನಾಯಕ ವಿಶ್ವನಾಯಕರಾಗಲಿ. ಹರೀಶ್ ಬಾಬು ಅಣ್ಣಯ್ಯ, ನಿಮಗೆ ಹುಟ್ಟುಹಬ್ಬದ ಶುಭಾಶಯ. ನಾನು ಸುರೇಶ್ ಬಾಬು, ನಿಮ್ಮ ತಮ್ಮಯ್ಯ.
ದೇವರ.